ಸಣ್ಣ ನೀರಾವರಿ ಇಲಾಖೆ ಕಂಡ ಶ್ರೇಷ್ಠ ಕಾರ್ಯನಿರ್ವಾಹಕ ಇಂಜಿನಿಯರ್ ಬಿಎಂ ಗುರುಬಸವರಾಜಯ್ಯರವರು ಸರ್ಕಾರಿ ಸೇವೆಯಿಂದ ಇಂದು ನಿವೃತ್ತಿ. ಹೌದು, ರೈತಾಪಿ ವರ್ಗಕ್ಕೆ ಕರ್ನಾಟಕ ಸರ್ಕಾರದ ಅತ್ಯಂತ ತಳಮಟ್ಟದ ಪ್ರಮುಖ ನೀರಾವರಿ ಇಲಾಖೆ ಅಂದರೆ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ. ಈ ಸಣ್ಣ ನೀರಾವರಿ ಇಲಾಖೆ ಸಬಲೀಕರಣ ಹಾಗೂ ಈ ಇಲಾಖೆಯು ಅತ್ಯುನ್ನತವಾಗಿ ಕೆಲಸ ಕಾರ್ಯನಿರ್ವಹಣೆ ಮಾಡಲು ಅದೆಷ್ಟೋ ಇಂಜಿನಿಯರ್ಗಳು, ಸಿಬ್ಬಂದಿ, ಅಧಿಕಾರಿಗಳು, ಜನಪ್ರತಿನಿಧಿಗಳು ತನ್ನ ಕೆಲಸ ಕಾರ್ಯಗಳು, ತಾಂತ್ರಿಕ ನೈಪುಣ್ಯತೆ, ಗುಣಮಟ್ಟದ ಪ್ರಾಮಾಣಿಕ ಕೆಲಸ, ಕಠಿಣ ಪರಿಶ್ರಮದಿಂದ ಈ ಸಣ್ಣ ಇಲಾಖೆ ಹೆಸರು ತಂದುಕೊಟ್ಟು ಶ್ರೇಷ್ಠರಾಗಿ ಹೊರಹೊಮ್ಮಿದ್ದಾರೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಹಲವಾರು ಜನ ನಿವೃತ್ತಿ ಹಂಚಿನಲ್ಲಿರುವ ಶ್ರೇಷ್ಠ ಇಂಜಿನಿಯರ್ಗಳ ಅಭಿನಂದನಾ ಲೇಖನ ಮಾಡಿ ಪ್ರಕಟಣೆಗೊಳಿಸಿದ್ದಾರೆ. ಇಂಥ ಸಾಲಿನಲ್ಲಿ ಈ ವರದಿಯಲ್ಲಿ ಪ್ರಸ್ತುತ ಬೆಳಗಾವಿ ವಿಭಾಗದ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯಲ್ಲಿ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ನಿರ್ವಹಣೆ ಮಾಡಿ ಇಂದು ತನ್ನ ಸುದೀರ್ಘ ಸರ್ಕಾರಿ ಇಂಜಿನಿಯರಿಂಗ್ ಸೇವೆಗೆ ನಿವೃತ್ತಿ ಹೊಂದಲಿರುವ ಶ್ರೀ ಬಿ ಎಂ ಗುರುಬಸವರಾಜಯ್ಯ ಅವರು ಒಬ್ಬರು. ಹೌದು, ಶ್ರೀ ಗುರುಬಸವರಾಜಯ್ಯರವರು ತನ್ನ ಸುದೀರ್ಘ ಇಂಜಿನಿಯರಿಂಗ್ ಸೇವೆಯಲ್ಲಿ ನಿವೃತ್ತಿಯಾಗಲಿದ್ದು, ಇವರ ಬಾಲ್ಯ ಶಿಕ್ಷಣ ಮತ್ತು ಸರ್ಕಾರಿ ಸೇವೆ ಇತಿಹಾಸದ ಹಾದಿಗಳನ್ನು ನೋಡಬೇಕಾದ್ರೆ ಶ್ರೀ ಬಿ ಎಂ ಗುರುಬಸವರಾಜಯ್ಯ ಅವರು ಸಣ್ಣ ವ್ಯಾಪಾರಸ್ಥ ಕುಟುಂಬದಲ್ಲಿ ಸಾವಿರದ ಒಂಬೈನೂರ ಅರವತ್ತಾರು ಜನವರಿ ಇಪ್ಪತ್ತೇಳರಂದು ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನಲ್ಲಿ ಜನಿಸಿ ತನ್ನ ಬಾಲ್ಯ ಶಿಕ್ಷಣ ಮತ್ತು ಮೆಟ್ರಿಕ್ ಶಿಕ್ಷಣವನ್ನು ಕಂಪ್ಲಿಯ ಸರ್ಕಾರಿ ಶಮಿಯ ಜಂದ್ ಜೂನಿಯರ್ ಕಾಲೇಜಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪೂರೈಸಿ ನಂತರ ತನ್ನ ಪದವಿ ಪೂರ್ವ ಶಿಕ್ಷಣವನ್ನು ಹೊಸಪೇಟೆಯ ವಿಜಯನಗರ ಕಾಲೇಜಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಪೂರೈಸುತ್ತಾರೆ. ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತುಮಕೂರಿನ ಶ್ರೀ ಸಿದ್ಧಲಿಂಗ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಆಗಿ ಬಿಇ ಪದವಿಯನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪೂರೈಸಿದ ಇವರು ಇಂಜಿನಿಯರಿಂಗ್ ಪದವಿಯ ನಂತರ ಹೊಸಪೇಟೆಯ ಟಿಎಂಎ ಪಾಲಿಟೆಕ್ನಿಕ್ನಲ್ಲಿ ಪ್ರಾಧ್ಯಾಪಕರಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರವರೆಗೆ ಸೇವೆ ಸಲ್ಲಿಸಿ ನಂತರ ಕರ್ನಾಟಕ ಸರ್ಕಾರ ಇಂಜಿನಿಯರಿಂಗ್ ಸೇವೆಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನೇಮಕಗೊಂಡು ಬಾಗಲಕೋಟೆಯ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಅಲಮಹಟ್ಟಿಯಲ್ಲಿ ಸಹಾಯಕ ಇಂಜಿನಿಯರಿಂಗ್ ಆಗಿ ನಿಯೋಜನೆಗೊಳ್ಳುತ್ತಾರೆ. ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ಅಲ್ಲೇ ಕಾರ್ಯನಿರ್ವಹಣೆ ಮಾಡಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎರಡು ಸಾವಿರದ ಆರರವರೆಗೆ ವಿಜಯಪುರ ಜಿಲ್ಲೆ ರಾಮಾಪುರ ಏತ ನೀರಾವರಿ ಯೋಜನೆಗೆ ನಾರಾಯಣಪುರ ಉಪವಿಭಾಗದಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸುತ್ತಾರೆ. ನಂತರ ಎರಡು ಸಾವಿರದ ಆರು ಎರಡು ಸಾವಿರದ ಹದಿನೈದರವರೆಗೆ ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ಲೋಕೋಪಯೋಗಿ ಇಲಾಖೆ ಉಪವಿಭಾಗದಲ್ಲಿ ಸಹಾಯಕ ಇಂಜಿನಿಯರಿಂಗ್ ಆಗಿ ಸೇವೆ ಸಲ್ಲಿಸಿ ನಂತರ ಮತ್ತೆ ಎರಡ್ ಸಾವಿರದ ಹದಿನೈದರಿಂದ ಹತ್ತೊಂಬತ್ತರವರೆಗೆ ನಾರಾಯಣಪುರ ಉಪವಿಭಾಗ ಪುನರ್ವಸತಿ ಯೋಜನೆಯಲ್ಲಿ ಪ್ರಭಾರಿ ಸಹಾಯಕ ನಿರ್ವಾಹಕ ಇಂಜಿನಿಯರಿಂಗ್ ಆಗಿ ಸೇವೆ ಸಲ್ಲಿಸುತ್ತಾರೆ. ನಂತರ ಇದೇ ಉಪವಿಭಾಗದಲ್ಲಿ ಎಇ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದೋನ್ನತಿ ಹೊಂದಿ ನಂತರ ಚಿತ್ರದುರ್ಗದಲ್ಲಿ ಸಣ್ಣ ನೀರಾವರಿ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರಿಂಗ್ ಆಗಿ ನಿಯೋಜನೆಗೊಂಡು ಕಾರ್ಯನಿರ್ವಹಣೆ ಮಾಡಿ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ಪದೋನ್ನತಿ ಹೊಂದಿ ಸಣ್ಣ ನೀರಾವರಿ ಇಲಾಖೆ ಬೆಳಗಾವಿ ವಿಭಾಗಕ್ಕೆ ನಿಯೋಜನೆಗೊಂಡು ಇಂದು ಅಂದರೆ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಮೂವತ್ತೊಂದರಂದು ತನ್ನ ಸುದೀರ್ಘ ಇಂಜಿನಿಯರಿಂಗ್ ಸೇವೆಯಿಂದ ನಿವೃತ್ತಿಯಾಗುತ್ತಿದ್ದಾರೆ. ತುಂಬಾ ನೇರ ದೃಷ್ಟಿಯ ದಿಟ್ಟ ವ್ಯಕ್ತಿತ್ವ ಇವರದ್ದು. ಟೆನ್ನಿಸ್ ಆಟವೆಂದರೆ ಇವರಿಗೆ ಪಂಚಪ್ರಾಣ. ಇನ್ನು ಇವರ ಅವಧಿಯಲ್ಲಿ ಬೆಳಗಾವಿ ವಿಭಾಗದಲ್ಲಿ ಸಾಕಷ್ಟು ಸಣ್ಣ ನೀರಾವರಿ ಇಲಾಖೆ ರೈತ ಸ್ನೇಹಿ ನೀರಾವರಿ ಕಾಮಗಾರಿಗಳು ಅನುಷ್ಠಾನಗೊಂಡಿರುವುದು ತುಂಬಾನೇ ಹೆಮ್ಮೆಯ ಸಂಗತಿ. ಒಟ್ಟಾರೆ ತನ್ನ ವ್ಯಕ್ತಿತ್ವ, ಕೆಲಸ ಕಾರ್ಯ, ತನ್ನ ಪರಿಶ್ರಮ ಹಾಗೂ ಗುಣಮಟ್ಟದ ಕೆಲಸಗಳಿಂದ ಹಿರಿಯ ಅಭಿಯಂತರಿಗೆ ಅಚ್ಚುಮೆಚ್ಚಿನ ಅಭಿಯಂತರರಾಗಿ, ಕಿರಿಯ ಅಭಿಯಂತರು ಹಾಗೂ ಸಿಬ್ಬಂದಿಗಳಿಗೆ ನೆಚ್ಚಿನವರಾಗಿ, ಜನಪ್ರತಿನಿಧಿಗಳಿಗೆ ಜನಸಾಮಾನ್ಯ ವರ್ಗಕ್ಕೆ ಶ್ರೇಷ್ಠ ಇಂಜಿನಿಯರ್ ಆಗಿ, ಸಹಪಾಠಿ ಸ್ನೇಹಿತ ವರ್ಗಕ್ಕೆ ಉತ್ತಮ ಸ್ನೇಹಿತನಾಗಿ, ಪತ್ರಕರ್ತರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದರು. ಇನ್ನು ಇವರ ಪುತ್ರರು ಸಹ ಇಂಜಿನಿಯರಿಂಗ್ ಪದವಿ ಪೂರೈಸಿದ್ದಾರೆ. ಹಿರಿಯ ಪುತ್ರ ಕೋಟ್ರೇಶ್ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಸ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಪ್ರಸ್ತುತ ವಿಜಯಪುರ ಕಾರಾಗೃಹ ಜೈಲು ಅಧೀಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಆದ್ದರಿಂದ ಇವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸೋಣ.
ವಿಶೇಷವಾಗಿ ತಮ್ಮ ಒಂದು ಸೇವಾವಧಿಯಲ್ಲಿ ಸಾಕಷ್ಟು ಜನ ಅಧಿಕಾರಿಗಳಿರ್ಬೋದು, ಮತ್ತೆ ಸಾಕಷ್ಟು ಅಭಿಯಂತರರು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸಾಕಷ್ಟು ನಿಮ್ಮ ಕುಟುಂಬದವರು ಸಾಕಷ್ಟು ನಿಮ್ಮ ಕೆಲಸಗಳಿಗೆ ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೆ ವಿಶೇಷವಾಗಿ ಆ ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ನಮ್ಮಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲಾ ಶಾಸಕರು ಚೆನ್ನಾಗಿದ್ದಾರೆ.
ಹ್ಞೂ ಸರ್.
ಆಮೇಲೆ ಕೆಲಸ ಮಾಡೋ ಅಧಿಕಾರಿಗಳಿಗೆ ಉತ್ತೇಜನ ಕೊಡ್ತಾರೆ ಎಲ್ಲಾ ಶಾಸಕರು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಎಲ್ಲಾ ಶಾಸಕರೊಡನೆ ಉತ್ತಮ ಸಂಬಂಧವನ್ನು ಹೊಂದಿರುತ್ತೇನೆ ನಾನು. ಹಾಗೂ ಎಲ್ಲಾ ಶಾಸಕರ ಎಲ್ಲಾ ಶಾಸಕರು ಸಾಕಷ್ಟು ಅನುದಾನವನ್ನು ಬೆಳಗಾ ಸಣ್ಣ ನೀರಾವರಿ ಇಲಾಖೆಗೆ, ಬೆಳಗಾವಿ ವಿಭಾಗಕ್ಕೆ ಸಾಕಷ್ಟು ಅನುದಾನವನ್ನು ತಂದಿದ್ದಾರೆ. ಎಲ್ಲಾ ಕ್ಷೇತ್ರದಲ್ಲೂ ಎಲ್ಲಾ ಕ್ಷೇತ್ರದ ಶಾಸಕರು ಚೆನ್ನಾಗಿದ್ದಾರೆ.
ಹ್ಞೂ ಸರ್.
ಇಲ್ಲಿ ಬೆಳಗಾವಿ ವಿಭಾಗ ಹೇಳ್ಬೇಕಂದ್ರೆ
ಹ್ಞೂ ಸರ್.
ಕಾ ಉತ್ತಮ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳಿಗೆ ಆ, ಬೆಳಗಾವಿ ಜಿಲ್ಲೆ ಎಲ್ಲಾ ಶಾಸಕರು, ವಿಶೇಷವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳು ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಉತ್ತಮ ಕೆಲಸ ಮಾಡುವ ಅಧಿಕಾರಿಗಳಿಗೆ ಉತ್ತೇಜನವನ್ನು ಕೊಟ್ಟು ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಿದ್ರು ಬಿಡುವುದಿಲ್ಲ.
ಹ್ಞೂ ಸರ್. ಹಾಂ. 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 ಓಕೆ.
ಈ ತರಹದ ವ್ಯವಸ್ಥೆ ಇದೆ ಬೆಳಗಾವಿಯಲ್ಲಿ.
ಹಾಂ ಸರ್.
ಅದು ನಮ್ಮ ರಾಜಕೀಯ ಕ್ಷೇತ್ರ ನಮ್ಮ ಎಲ್ಲರೂ ನಮಗೆ ಇಲ್ಲಿ ತನಕ ಸಪೋರ್ಟ್ ಮಾಡಿದ್ದಾರೆ.
ಹಾಂ ಸರ್.
ಎಸ್ಪೆಷಲಿ ಎಲ್ಲ ಶಾಸಕರು ಸಪೋರ್ಟ್ ಮಾಡಿದ್ದಾರೆ.
ನಿಮ್ಮ ಒಂದು ಸೇವಾವಧಿಲಿ ಸಾಕಷ್ಟು ಜನ ಒಂದ್ ರೀತಿ ಇದ್ ಬಂದೋಗಿದ್ದಾರೆ, ಇಂಜಿನಿಯರ್ಸ್ಗಳು ಬಂದೋಗಿದ್ದಾರೆ. ವಿಶೇಷವಾಗಿ ನೀವು ಈಗ ಹಿರಿಯ ತಲೆಮಾರು ಸರ್, ಸಾಕಷ್ಟು ಜನ ಕಿರಿಯ ಅಭಿಯಂತರಗಳು ಬರ್ತಾರೆ, ಯುವ ಅಭಿಯಂತರಗಳು. ಅವ್ರಿಗೆಲ್ಲ ತಾವು ಏನ್ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೀರಾ?
ನಾವು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಇನ್ಕ್ಲೂಡಿಂಗ್ ನನ್ನ ಕೆಳಗೆ ಬರ್ತಕ್ಕಂತ ಎ ಡಬ್ಲ್ಯೂಗಳಾಗ್ಲಿ, ಸಹಾಯಕ ಅಭಿಯಂತರಿಗೆ ನಮ್ ನಮ್ದು ಒಂದೇ ಥಿಯರಿ ಇಟ್ಕೋಬೇಕು. ನಾವು ಏನ್ ಕೆಲಸ ಅಂದ್ರೆ, ಯಾವುದೇ ಆಗ್ಲಿ, ಎಸ್ಟಿಮೇಟ್ ತಯಾರು, ಅಂದಾಜು ಪಟ್ಟಿ ತಯಾರಿಸೋದಿರ್ಬೋದು, ಸರ್ವೆ ಕೆಲಸ ಇರ್ಬೋದು, ಆ, ಕಾಮಗಾರಿ ನಿರ್ವಹಣೆ ಇರ್ಬೋದು, ಕಾಮಗಾರಿ ಕನ್ಸ್ಟ್ರಕ್ಷನ್ ಟೈಮಲ್ಲಾಗ್ಲಿ, ಕಂಪ್ಲೀಷನ್ ಟೈಮಲ್ಲಾಗ್ಲಿ, ನಿಗದಿತ ಅವಯ ನಿಗದಿತ ಅವಧಿಯೊಳಗೆ ಮುಗಿಸ್ಬೇಕು. Timely action, we should not delay anywhere. ತಮ್ಮ ನಮ್ಮ ಕೈ ಮೇಲೆ ಎಸ್ಟಿಮೇಟ್ ಮಾಡಿ ನಾವೇ ಕೆಲಸ ಮಾಡಿ ಎದುರಿಗೆ ನಿಂತು ಕೆಲಸ ಮಾಡಬೇಕು. Progress important. ಅದು ಗುತ್ತು ಗುತ್ತಿಗೆದಾರರಿಗೆ ನಾವು ಅದು ಮೋಟಿವೇಶನ್ ಕೊಡಬೇಕು. ವರ್ಕ್ ಮುಗಿಸ್ರಿ, ನಾವಿರ್ತೀವಿ ನಿಮ್ಮ ಹಿಂದೆ ಅಂತೇಳಿ. ವರ್ಕ್ ಮಾಡಿ, ನಾವಿರ್ತೀವಿ, ಪ್ರತಿಯೊಂದಕ್ಕೂ ನಾವಿರ್ತೀವಿ, ಅಪ್ರೂವಲ್ ಮಾಡಿಸ್ತೀವಿ, ಎಲ್ಲ ಮಾಡ್ತೀವಿ, ಇಮಿಡಿಯೇಟ್ ಕೆಲಸ ಮಾಡಿ. ಗುತ್ತಿಗೆದಾರರಿಗೆ ಉತ್ತೇಜನ ಕೊಟ್ಟು ಅವರನ್ನು ಹುರಿದುಂಬಿಸಿ ನಿಗದಿತೆಯನ್ನು ಟೆಂಡರ್ ಕಾಲಾವಧಿಯೊಳಗೆ ನಿಗದಿತವಾಗಿ ಮುಗಿಸುವುದು ನಮ್ಮ ಗುರಿ ಎಂದು ಇಟ್ಕೋಬೇಕು.
ಈಗ ಸಣ್ಣ ಇಲಾಖೆ ಮೊದಲು ಗೊತ್ತೇ ಇರಲಿಲ್ಲ, ವಿಶೇಷವಾಗಿ ಈಗ ಸಾಕಷ್ಟು ಸುಧಾರಣೆ ಆಗಿದೆ ಸರ್ ಏನಾದ್ರು?
ಅಯ್ಯೋ, ಸಣ್ಣ ನೀರಾವರಿಗೆ ಇತ್ತೀಚೆಗೆ ಸುಮಾರು ಒಂದು ಒಂದು ಐದಾರು ವರ್ಷ ಅಂತ ಹೇಳ್ಬೋದು, ಬೇಡ ಏಳೆಂಟು ವರ್ಷನೇ ಅಂದ್ರೆ ಹತ್ತು ಹತ್ತು ವರ್ಷ ಅನ್ಕೊಡ್ರಿ.
ಹಾ. ಹಾ.
ಹತ್ತು ವರ್ಷದಿಂದ ಸಣ್ಣ ನೀರಾವರಿಗೆ ಈ ಇಲಾಖೆ ಇದೆ ಅನ್ನೋದೇ ಬಹಳ ಜನಕ್ಕೆ ಗೊತ್ತಿರಲಿಲ್ಲ, ಸಾಮಾನ್ಯ ಜನರಿಗೆ ಗೊತ್ತಿರ್ಲಿಲ್ಲ. ಈಗ ಹತ್ತು ವರ್ಷದಿಂದ ಈಚೆಗೆ ಸಣ್ಣ ನೀರಾವರಿಯಲ್ಲಿ ಬೃಹತ್ ಏತ ನೀರಾವರಿ ಕಾಮಗಾರಿಗಳು, ಬೃಹತ್ ಪ್ರಮಾಣದ ಗ- ಏತ ನೀರಾವರಿಗಳು, ಆಮೇಲೆ ಬೃಹತ್ ಪ್ರಮಾಣದ ಕೆರೆ ನಿರ್ಮಾಣ, ಆಮೇಲೆ ಬೃಹತ್ ಪ್ರಮಾಣದ ಬ್ರಿಡ್ಜ್ ಕಮ್ ಬಾಂದಾರಗಳನ್ನು ಆ, ನಿರ್ಮಿಸಲು ಸಾಕಷ್ಟು ಅನುದಾನ ಸರ್ಕಾರ ನೀಡಿದೆ. ಇತ್ತೀಚೆಗೆ ಈ ಸರ್ಕಾರ ಈ ಸರ್ಕಾರವು ಸಣ್ಣ ನೀರ ಇತ್ತೀ ಸಣ್ಣ ನೀರಾವರಿ ಇಲಾಖೆಯನ್ನು ಸ್ವತಂತ್ರ ಇಲಾಖೆಯನ್ನು ಮಾಡಿದ್ದಾರೆ. ಈ ವರ್ಷ ಮೊನ್ನೆ ಕ್ಯಾಬಿನೆಟ್ ಡಿಸಿಷನ್ ಆಗಿ ಮ- ಮೊದಲು ಬೃಹತ್ ಇಲಾಖೆಯಲ್ಲೇ ಇತ್ತು ಸಣ್ಣ ನೀರಾವರಿ ಇಲಾಖೆ. ಈಗ ಸಣ್ಣ ನೀರಾವರಿ ಇಲಾಖೆ ಸಿ ಅಂಡ್ ಆರ್ ರೂಲ್ಸ್ ಆಗಿ ಸಪರೇಟ್ ಆಗಿಬಿಟ್ಟಿದೆ. ಈಗ C and R rules final ಆಗಿಬಿಟ್ಟಿದೆ. ಈಗ ಇನ್ನ ಹೊಸ ಈಗ ಇನ್ಮೇಲೆ ಸಣ್ಣ ನೀರಾವರಿ ಇಲಾಖೆಯಿಂದನೇ ಎಲ್ಲಾ ಅಭಿಯಂತರರನ್ನು ಆ ಅಪಾಯಿಂಟ್ ಮಾಡ್ಕೊಂತಾರೆ. ಎಲ್ಲಾರನ್ನು ಎಲ್ಲಾರನ್ನು ಅಪಾಯಿಂಟ್ ಮಾಡ್ಕೊಂತಾರೆ. ಈಗ ಈಗ ನೆಕ್ಸ್ಟ್ ಕಾಲ್ಫಾರ್ ಮಾಡ್ತಾರೆ. ಈಗ ಎಲ್ಲಾ ಸಿಬ್ಬಂದಿಯವರನ್ನು ಅಪಾಯಿಂಟ್ ಮಾಡ್ತಾರೆ. ಸಣ್ಣ ನೀರಾವರಿ ಇಲಾಖೆಗೆ ಇತ್ತೀಚೆಗೆ ಉತ್ತಮ ಕಾರ್ಯನಿರ್ವಹಿಸಿದೆ.
ಒಟ್ಟಾರೆ ಕೊನೆ ಪ್ರಶ್ನೆ, ಸಾಕಷ್ಟು ಜನ ನಿಮಗೆ ಸಹಕಾರ ಕೊಟ್ಟಿದ್ದಾರೆ, ಹೆಲ್ಪ್ಫುಲ್ ಮಾಡಿದ್ದಾರೆ. ನಿಮ್ಮ ಒಂದು ಸುದೀರ್ಘ ಸೇವಾವಧಿ ಸಾವಿರದ ಒಂಬೈನೂರ ಆ, ತೊಂಬತ್ನಾಲ್ಕರಿಂದ ವಿಶೇಷವಾಗಿ ನಾರಾಯಣಪುರದಿಂದ ತಾವು ಕೆಲಸ ಸ್ಟಾರ್ಟ್ ಮಾಡಿದ್ರ, ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಒಂದ್ ರೀತಿ ಸವಾಲುಗಳು ನೋಡಿದಿರಾ, ಸಂತೋಷದ ವಿಷಯಗಳು ನೋಡಿದಿರಾ. ಎಲ್ಲರಿಗೂ ಸಹ ಏನ್ ಹೇಳ್ತೀರಾ ಕೊನೆ ಪ್ರಶ್ನೆ?
ಈಗ ನನ್ನ ಮೂವತ್ತೆರಡು ವರ್ಷದ ಸುದೀರ್ಘ ಸೇವೆಯಲ್ಲಿ ಎಲ್ಲ ನನ್ನ ಸಹಪಾಠಿಗಳಾಗ್ಲಿ, ಅಧಿಕಾರಿ ಮಿತ್ರರಾಗ್ಲಿ, ಹಿರಿಯ ಅಧಿಕಾರಿಗಳಾಗ್ಲಿ, ಶಾಸಕರಾಗ್ಲಿ, ಸಚಿವರಾಗ್ಲಿ, ಎಲ್ಲರ ಸಹಕಾರದಿಂದ ಉತ್ತಮ ಕಾರ್ಯನಿರ್ವಹಿಸಿದ್ದೇನೆ. ನಮ್ಮ ನಾನು ಏನು ಕಾರ್ಯನಿರ್ವಹಿಸಿದ್ದೇನೆ, ಆ ಕಾರ್ಯನಿರ್ವಹಿಸಿದ ಪೂರ್ಣಗೊಳಿಸಿದ ಸಂತೃಪ್ತಿ ನನಗಿದೆ. ನನಗೆ ಇನ್ನೂ ಸಂತೃಪ್ತಿ ಆಗಿದ್ದಂದ್ರೆ ನಾನು ಪಿ ಡಬ್ಲ್ಯೂ ಡಿಯಲ್ಲಿನೂ ಹತ್ತು ವರ್ಷ ಕೆಲಸ ಮಾಡಿದ್ದೀನಿ. ಒಟ್ಟು ಹತ್ತು ವರ್ಷ, ಇನ್ನು ಇಪ್ಪತ್ತೆರಡು ವರ್ಷ ನ- ಸಣ್ಣ ಏಳು ವರ್ಷ ಸಣ್ಣ ನೀರಾವರಿ ಇಲಾಖೆ, ಇನ್ನು ಹದಿನೈದು ವರ್ಷ ಬೃಹತ್ ನೀರಾವರಿ ಇಲಾಖೆ. ನನಗೆ ನೀರಾವರಿ ಇಲಾಖೆಯಲ್ಲಿನ ಸೇವೆ ಆತ್ಮತೃಪ್ತಿಯನ್ನು ತಂದಿರುತ್ತದೆ. ಏಕೆಂದರೆ ರೈತರಿಗೆ ನೀರು ಕೊಟ್ರೆ, ರೈತರು ಖುಷಿ ಇದ್ರೆ, ರೈತರು ನೀರು ಕೊಟ್ರೆ ಆ ನೀರು ನೋಡಿದ್ರೆ ನಮಗೆ ಸಂತೋಷ ಆಗುತ್ತೆ. ಬೃಹತ್ ನೀರಾವರಿ ಇಲಾಖೆ ಆಗಿರ್ಬೋದು, ಸಣ್ಣ ನೀರಾವರಿ ಇಲಾಖೆ ಆಗ್ಬಾರ್ದು, ನಾವು ಯಾವಾಗ ರೈತರ ಜಮೀನಿಗೆ ನೀರು ಕೊಟ್ಟು ಕೆರೆಗಳಿಗೆ ನೀರು ತುಂಬಿಸಿದಾಗ ರೈತರಲ್ಲಿನ ಹರ್ಷದ ಮಂದಹಾಸ ನನಗೆ ಸಂತೋಷ ತಂದಿದೆ.
ಸರ್, ಎಲ್ಲರಿಗೂ ಕೃತಜ್ಞತೆ ಹೇಳಿಕ್ ಬರ್ತೀರಿ?
ಆ. ಎಲ್ಲರಿಗೂ ಕೃತಜ್ಞತೆ ಹೇಳಕ್ ಬರ್ತೇನೆ. ಅಧಿಕಾರಿ, ಹಿರಿಯ ಅಧಿಕಾರಿಗಳಿಗೂ, ಎಲ್ಲರಿಗೂ, ಸಾರ್ವಜನಿಕರಿಗೂ. ನಾನು ಇಲ್ಲಿ ತನಕ ಯಶಸ್ವಿಯಾಗಿ ನನ್ನ ಸೇವೆ ಸೇವೆಯನ್ನು ಪೂರ್ಣಗೊಳಿಸಲು ಎಲ್ಲರೂ ಸಹಕಾರ ನೀಡಿದ ಹಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು, ಎಲ್ಲಾ ಇಂಜಿನಿಯರ್ಗಳಿಗೂ ಮತ್ತು ಸಾರ್ವಜನಿಕರಿಗೂ ಮತ್ತು ಶಾಸಕರಿಗೂ ಧನ್ಯವಾದಗಳು. ಸಂತೋಷ.
Thank you.
ವಂದನೆಗಳು. ಶ್ರೀ ಬಸವರಾಜ್ ರಾಜ್, ಉಪಸಂಪಾದಕರು, ಬೆಳಗಾವಿ.